ತುಂಬಾ ಜನ ಗುರುಜಿ ನನಗ್ ಕಷ್ಟ ನನಗ್ ಕಷ್ಟ ಏನಾದ್ರು ಟಿಪ್ಸ್ ಕೊಡಿ ಅಂತ ತುಂಬಾ ಜನ ಹೇಳ್ತಾ ಇರ್ತೀರಾ. ನಾವು ಕಷ್ಟ ಕಷ್ಟ ಅಂತ ಹೇಳಿದಷ್ಟು ಕಷ್ಟನೇ ನಾವು ಇಂಡೈರೆಕ್ಟ್ ಆಗಿ ನಮ್ ಕಡೆ ಅದನ್ನ ಅಟ್ರಾಕ್ಟ್ ಮಾಡ್ಕೊಳ್ತಾ ಇದೀವಿ. ಕಷ್ಟಗಳು ಅನ್ನೋದನ್ನ ನಾವು ಯಾವ ರೀತಿ ತುಂಬಾ ಸುಲಭವಾಗಿ ಅದರಿಂದ ಪಾರಾಗೋದು ಅಂತಂದ್ರೆ, abhivrudhilifestyle ನ ವೀಕ್ಷಕರಿಗೆ ಸ್ವಾಗತ. ನಿಮ್ಮ ಡಾಕ್ಟರ್ deepakguruji ಮಾಡುವ ಪ್ರಣಾಮಗಳು. ಸೊ ರೀಸೆಂಟ್ ಆಗಿ ಏನಾಗ್ಬಿಟ್ಟಿದೆ, ತುಂಬಾ ಜನ ಗುರುಜಿ ನನಗ್ ಕಷ್ಟ ನನಗ್ ಕಷ್ಟ ಏನಾದ್ರು ಟಿಪ್ಸ್ ಕೊಡಿ ಅಂತ ತುಂಬಾ ಜನ ಹೇಳ್ತಾ ಇರ್ತೀರಾ. ಕಷ್ಟ ಅನ್ನೋದನ್ನ ಹೇಳೋದನ್ನೇ ಬಿಡ್ಬೇಕು ಅಂತ ಹೇಳ್ತೀನಿ. ನಾವ್ ಏನ್ ನುಡಿತೀವಿ ಅದೇ ನಮ್ ಜೀವನಕ್ಕೆ ಬರುತ್ತೆ ಅಂದಾಗ ನಾವ್ ಕಷ್ಟ ಕಷ್ಟ ಅಂತ ಹೇಳ್ದಷ್ಟು ಕಷ್ಟನೇ ನಾವು ಇಂಡೈರೆಕ್ಟ್ ಆಗಿ ನಮ್ ಕಡೆ ಅದನ್ನ ಅಟ್ರಾಕ್ಟ್ ಮಾಡ್ಕೊಳ್ತಾ ಇದೀವಿ, ನಮ್ ಕಡೆ ಕಷ್ಟಗಳನ್ನ ಸೆಳೀತಾ ಇದೀವಿ, ಇಂಡೈರೆಕ್ಟ್ ಆಗಿ ಅದನ್ನೇ ಮ್ಯಾನಿಫೆಸ್ಟ್ ಮಾಡ್ತಾ ಇದೀವಿ. ಅಥವಾ ಈ ಕಷ್ಟಗಳು ಅನ್ನೋದನ್ನ ನಾವ್ ಯಾವ ರೀತಿ ತುಂಬಾ ಸುಲಭವಾಗಿ ಅದರಿಂದ ಪಾರಾಗೋದು ಅಂತಂದ್ರೆ, ನೋಡಿ ಏನೇನೋ ವಿಧಾನ ಮಾಡಿರ್ತೀರಾ. ಒಂದು ಚಿಕ್ಕ ವಿಧಾನ ಹೇಳ್ಕೊಡ್ತೀನಿ, ಇದನ್ನ ಮಾಡ್ತಾ ಬನ್ನಿ, ಅದ್ಭುತವಾಗಿ ನಿಮ್ಮ ಫೈನಾನ್ಷಿಯಲ್ ಪ್ರೋಗ್ರೆಸ್ ನ ನೋಡ್ತೀರಾ. ನಿಮ್ಮ ಕಷ್ಟಗಳನ್ನೆಲ್ಲ ಪಾತಾಳಕ್ಕೆ ತಗೊಂಡೋಗುವಂತ ಒಂದು ಶಕ್ತಿ ಇದೆ. ಏನ್ ಮಾಡ್ಬೇಕು ಗೊತ್ತಾ, ನೀವು ಒಂದಷ್ಟು ಸಕ್ಕರೆನ ತಗೊಳ್ಳಿ. ಸಕ್ಕರೆಗಳನ್ನ ತಗೊಂಡು ಈ ಸ್ವಲ್ಪ ಮಣ್ಣಿನ ಕಡೆ ಹೋದ್ರೆ ಅಲ್ಲಿ ಸೀಮೆ ಗೂಡು ಬಂದಿರುತ್ತೆ. ಸೀಮೆ ಗೂಡು ಆಗ್ಬೋದು, ಇರುವೆಗಳು ಆಗ್ಬೋದು, ಎಲ್ಲ ಸಾಮಾನ್ಯವಾಗಿ ಇರ್ತದೆ. ಅಂತ ಗೂಡುಗಳಿಗೆ ಸಕ್ಕರೆನ ಹಾಕ್ತಾ ಬನ್ನಿ. ಆ ಸಕ್ಕರೆನ ಹಾಕೋದ್ರಿಂದ ಏನಾಗತ್ತೆ, ಅದು ಒಂದೊಂದೇ ಕಾಳುಗಳು ಅದು ತಗೊಂಡ್ ಹೋಗುತ್ತಲ್ಲ, ಅದೆಲ್ಲ ತಗೊಂಡ್ ಎಲ್ಲಿ ಹೋಗುತ್ತೆ, ಅದು ಪಾತಾಳಕ್ ಹೋಗುತ್ತೆ. ಅಂದ್ರೆ ನಿಮ್ಮ ಕಷ್ಟಗಳನ್ನೆಲ್ಲ ಎಳ್ಕೊಂಡು ಒಂದೊಂದೇ ಕಾಳುಗಳನ್ನ ಎಳ್ಕೊಂಡ್ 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 ಪಾತಾಳಕ್ ಹೋಗಿ ಅದುಂಬಿಡುತ್ತೆ ಅದು. ಸೊ ನಿಮ್ಮ ಕಷ್ಟಗಳು ಕೂಡ ಪಾತಾಳಕ್ ಸೇರ್ಬೇಕು ಅಂತಂದ್ರೆ, ನೀನ್ ಯಾವತ್ತು ಆ ಕಷ್ಟಗಳು ಮರುಕಳಿಸ್ಬಾರ್ದು ಅಂತಂದ್ರೆ, ಈ ಇರುವೆ ಗೂಡುಗಳಿಗೆ ನೀವು ಸಾಲಾಗಿ ಇರುವೆ ಗೂಡು ಬರ್ತಾ ಇರ್ತದೆ, ಅಲ್ಲೆಲ್ಲ ಕಡೆ ನೀವು ಸಕ್ಕರೆಗಳನ್ನ ಒಂಚೂರು ಹಾಕೋದನ್ನ ಮಾಡ್ತಾ ಬನ್ನಿ. ಎಲ್ಲೋ ಒಂದು ಕಡೆ ನಿಮ್ಮ ಕಷ್ಟಗಳು ಒಂದೇ ಹೋಗೋದಿಲ್ಲ, ಆ ಪ್ರಾಣಿಗಳಿಗೂ ಕೂಡ ಒಂದಷ್ಟು ಆಹಾರ ಕೊಟ್ಟಂತ ಪುಣ್ಯ ನಿಮಗ್ ಬರ್ತದೆ. ನೋಡಿ, ನಾವ್ ಎಲ್ಲೆಲ್ಲೋ ಏನೇನೋ ಖರ್ಚು ಮಾಡ್ತಾ ಇರ್ತೀವಿ, ನೀವು ಏನ್ ಖರ್ಚು ಮಾಡ್ತೀರೋ ಬಿಡ್ತೀರೋ, ಇದೊಂದು ಚಿಕ್ಕ ಪರಿಹಾರ ಮಾಡಿ ನಿಮ್ಮ ಕಷ್ಟಗಳು ಯಾವ ರೀತಿ ಆ ಪಾತಾಳಕ್ ತಗೊಂಡೋಗ್ ಬಿಡುತ್ತೆ ಅನ್ನೋದನ್ನ ನೀವು ಅದು ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಸ್ನೇಹಿತರೆ. ಇದನ್ನ ಮಾಡ್ತಾ ಬನ್ನಿ. ಆಮೇಲೆ ಗುರುಜಿ ನಮ್ಮಲ್ಲಿ ಯಾಕೋ ಇಲ್ಲಿ ಇರುವೆ ಗೂಡುಗಳು ಸಿಗಲ್ಲ, ನಮ್ಮಲ್ಲಿ ನಾವು ಅಪಾರ್ಟ್ಮೆಂಟ್ ಅಲ್ಲಿ ಇದ್ದೀವಿ, ಅಥವಾ ಎಲ್ಲಿ ಇದೆ ಇರುವೆ ಗೂಡುಗಳು, ಎಲ್ಲಿ ಹುಡ್ಕೊಂಡು ಹೋಗೋದು ಅಂತ ಆತರ ಏನಾದ್ರು ನಿಮ್ಮ ಭಾವನೆ ಇದ್ರೆ ಒಂದು ಕೆಲಸ ಮಾಡ್ಬೋದು. ನೀವು ಈ ಗೋಧಿ ಹಿಟ್ಟನ್ನ ಸ್ವಲ್ಪ ತಗೊಳ್ಳಿ. ಗೋಧಿ ಹಿಟ್ಟನ್ನ ತಗೊಂಡು ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡ್ಕೊಳ್ಳಿ. ಆ ಗೋಧಿ ಹಿಟ್ಟು ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡ್ಕೊಂಡು ಈ ಕೆರೆ ಇರ್ತದೆ ಅಥವಾ ಎಲ್ಲರೂ ನಿಮ್ ಸುತ್ತಲೂ ಮುತ್ತಲು ಕೂಡ ಈಗೆಲ್ಲ ಕೆರೆಗಳನ್ನ ಮಾಡಿದ್ದಾರೆ. ಎಲ್ಲಾ ಏರಿಯಲ್ಲೂ ಕೂಡ ಒಂದ್ ಚಿಕ್ಕದು ಒಂದ್ STP water, restorage water, filter ಆಗಿರುವಂತ ವಾಟ್ರು ಎಲ್ಲ ಒಂದ್ ಕಡೆ ಕೆರೆಗಳನ್ನ ಮರು ಚೇತನ ಮಾಡ್ತಿದ್ದಾರೆ. ಅಂತ ಕಡೆ ಹೋಗಿದ್ರು ಕೂಡ ಒಂದ್ ಚಿಕ್ಕ ಕಾಳುಗಳು ತರ ಮಾಡ್ಕೊಂಡು ಆ ಮೀನುಗಳಿಗೆ ಆಹಾರವಾಗಿ ಹಾಕ್ತಾ ಬನ್ನಿ. ಸೊ ಮೀನುಗಳಿಗೆ ಆಹಾರವಾಗಿ ಹಾಕ್ದಾಗ್ಲೂ ಕೂಡ ನಿಮ್ಮ ಅದ್ ಹಾಕ್ಬೇಕಾದ್ರೆ ಏನ್ ಅನ್ಕೊಬೇಕು ನೀವು, ನನ್ನ ಕಷ್ಟ ಎಲ್ಲ ಇದ್ರಲ್ಲಿ ಸಮರ್ಪಣೆ ಮಾಡ್ಬಿಟ್ಟಿದ್ದೀನಿ, ನನ್ನ ಕಷ್ಟ ಎಲ್ಲ ನೀವೆಲ್ಲ ತಗೊಂಡ್ ಹೋಗ್ಬಿಡಿ, ಆ ಮೀನಿಗೆ ಆಹಾರ ಹಾಕುವಂತ ಟೈಮಲ್ಲಿ ನನ್ನ ಕಷ್ಟ ಎಲ್ಲ ತೀರ್ತಪ್ಪ, ನನ್ನ ಕಷ್ಟ ಸಮುದ್ರ ಪಾಲಾಗೋಗ್ಲಿ. ಸೊ ಈ ಭಾವನೆಯಿಂದ ನೀವು ಮಾಡ್ಬೇಕಾಗ್ತದೆ. ಸೊ ಈ ಭಾವನೆಯಿಂದ ಮಾಡಿದಾಗ ಏನಾಗ್ತದೆ, ನಿಮ್ಮ ಏನೇ ಕಷ್ಟ ಇರ್ಲಿ, ಏನೇ ಇದ್ರೂ ಕೂಡ ಪ್ರತಿಯೊಂದು ಕಷ್ಟನೂ ಕೂಡ ಪರಿಹಾರ ಆಗೋಯ್ತು, ನನ್ನ ಋಣಮುಕ್ತನಾಗ್ಬಿಟ್ಟಿದ್ದೀನಿ, ನನ್ಗೆ ಯಾವುದೇ ರೀತಿಯ ಸಾಲ ಆಗ್ಲಿ ಕಷ್ಟ ಆಗ್ಲಿ ಏನೂ ಇಲ್ಲ ಅಂತ ಅನ್ಕೊಂತ ಇದನ್ನ ಮಾಡ್ತಾ ಬನ್ನಿ. ಬಹಳ ಮನ್ಸಾರೆ ಮಾಡಿ ಅಂತ ಕೇಳ್ಕೊಳ್ತೀನಿ, ನಂಬಿಕೆಯಿಂದ ಮಾಡಿ. ಇವೆಲ್ಲವೂ ಕೂಡ ಟ್ರೈಡ್ ಅಂಡ್ ಟೆಸ್ಟೆಡ್ ಫಾರ್ಮುಲಾ. ಸಾಕಷ್ಟು ಜನರಿಗೆ ಇದನ್ನ ಶೇರ್ ಮಾಡ್ತಾ ಬನ್ನಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ವಂದನೆಗಳು.